ತಗೊಂಡು ಬಿತ್ತು ಬಿಡು. ಯಾವ ಹೇಳಿ.
ಮಾವು ವಿಡಿಯೋ ಮಾಡ್ಕೋತ ಮುಂದೆ ಹೋಗ್ತೀನಿ.
ಆಗ ಅಂಬಿಗರು ಓಣಿ ಅವ್ರು ಅನ್ಕೊ ನೀವು.
ಹ್ಞೂ ಮತ್ತೆ.
ಹಾ.
ಹ್ಞೂ.
ಹೌದಲ್ಲ?
ಹಾ.
ಹಾ, ಅದಕ್ಕೆ ನಾವಪ್ಪ ನಾವು ಅಲ್ಲೇ ಮಾಡಿ ಹೋಗ್ ಮರ ನಿಮ್ಮ ಊರು ರೋಡ ಡಾಂಬರ್ ರೋಡ್ ಮಾಡಿ ಬಂದಿ ನಾವು ಮರ.
ವಿಠಲ ಗೋ ಪ್ರಾಡಕ್ಟ್ಸ್ ಯಲಗೂರ್, ಮುದ್ದೇಬಿಹಾಳ ತಾಲೂಕ್, ಜಿಲ್ಲಾ ವಿಜಯಪುರ.
ನೀವು ಅಲ್ಲೇ ಇದ್ದೇವಲ್ಲ.
ಈಗ ನಡಗುಂದಾಗೈತಿ ತಾಲೂಕು.
ಇಲ್ಲಿ ಬಾ.
ಒಂದ ಸೂಲ ಮೇಯ್ಸ್ ಕೊಡ್ತೀನಿ ನಂದು ಈತ್ ಈತೈತಿ ಮಾತ್ ಮುಂದಿನ ಸಲ.
ಅಂಥವ್ರು ರಗಡ್ ಬರ್ತಾರೆ ನಮ್ಮಲ್ಲಿ ಇಲ್ಲಿ ಅಂತೆಲ್ಲ ಬರಂಗಿಲ್ಲ.
ಹ್ಮ್, ಮತ್ ಬ್ಯಾರೆದವ್ರು ಕೇಳ್ತಾರ.
ಯಾರು ಬೇರೆದಾರಲ್ಲ ಪಾರ್ಯದಾರ.
ಹ್ಮ್.
ಇದು ಬ್ರಾಹ್ಮಣರ ಮಂದಿ ಗುಂಪು ನೀವು ನಮ್ಮ ಅಕ್ಕಂದಿಯರಾದ್ರೆ ನಾವು ಏನು ಹೇಳ್ತಿದ್ದೆವು.
ಹೌದಾ?
ಬ್ರಾಹ್ಮಣರ ಮಂದಿ ಜನಗಳು ನಮ್ಮ
ಹ್ಮ್ ಹ್ಮ್.
ಬ್ರಾಹ್ಮಣರ ಮಂದಿ ಗುಂಪು.
ಹಾ.
ಹಿಂಗೆ ಆ ಸಲ ಅದಕ್ಕೆ ನೀನು ಹೊರಗೆ ಹೇಳಿದ್ದು ಈಗ.
ಇಲ್ಲ, ಬ್ಯಾಡ ಬಿಡು.
ಹೋಗಿ ಫಾರಂ ಹೋಗು. ಅಪ್ಪ ನಾನು ಅಲ್ಲೇ ಅದ ಬಾ, ನಾನು ನಿಂತೇ ಬಿಡ್ತೀನಿ ಅಲ್ಲೇ.
ನಿನ್ನೆಲ್ಲ ಬಣ್ಣ ಹಚ್ಚಾರ. ಹಾ.
ಬರ್ರಿ, ಯಾರು ಸರ್ ಅವ್ರು ಮೇಯ್ಲಿ.
ಎತ್ತು ಅದಾವ ನೋಡಿ, ಎತ್ತ. ಗೋಶಾಲೆ ಯಲಗೂರ್ ಹೆಂಗ ಅದಾವ ದನ. ಒಟ್ಟಿಂದ ಹೆಂಗ ಮಾಡ್ಯಾರ ನೋಡಿ ಇಲ್ಲಿ.
ಹಾ.
ಇದು ಒಟ್ಟಿಂದು.
ಸಾಣ ಕರ ಇದೆ.
ನೋಡ್ರಿ, ಸಣ್ಣ ಕರ ಇದೈತಿ ಇದು. ತೊಗರಿ ಒಟ್ಟ, ಹುಲ್ಲು, ಶೇಂಗಾ ಒಟ್ಟ ಒಳಗ್ ಬಂದ್ಬಿಟ್ಟಾವ. ಗೋಶಾಲೆಗೆ ಬೇಕಾಗುವ ಒಟ್ಟ ನೋಡ್ರಿ. ಕೋಳಿ.
ಇಲ್ಲಿ ಸತ್ಯ ಆಗ್ತಾವ.
ಹಾಕ್ತಾವ.
ಇಲ್ಲಿ ಜಾಗ ಹೋಗ್ತಾವ.
ಅಲ್ಲಿ ಬಾಳ ಅದಾವ ನೋಡ್ರಿ. ಇದು ಗೋಶಾಲೆ ಯಲಗೂರ್. ದನ ಕರುಗಳಿಗೆ ನೀರು ಕುಡಿಯೋದು ಹೆಂಗದ ನೋಡ್ರಿ ಇಲ್ಲಿ. ಮಲೆನಾಡ್ ಗಿಡ್ಡ, ಜವಾರಿ, ಹೈಬ್ರಿಡ್ ಅಂತೂ ಏನಿಲ್ಲ ನೋಡ್ರಿ. ಯಲಗೂರ್ ಗೋಶಾಲೆ. ಬಾ. ಹೆಂಗ್ ನೋಡ್ತಾವ ನೋಡು. ನಮ್ ತಿನ್ನಾಕ ತಗೊಂಬಂದಾರಂತ ಮಾಡ್ಯಾವು.
ಸಣ್ಣ ಸಣ್ಣ.
ಈಗ ಮೇಯಾಕ್ ಹೋಗು ಇವ. ಬಾ, ನಾವ್ ಬಿಡಾಕ್ ಬಂದೇವಂತ ಮಾಡ್ಯಾವು. ನೋಡಾಕ್ ಖುಷಿನ ಖುಷಿ ಇವನ.
ಅಲ್ಲಿ ಒಂದಿತ್ತು.
ಆಚೆ ಕಡೆ ಒಂದು ಶೆಡ್ ಐತೆ, ಅದನ್ನ ನೋಡ್ಬಿಡು.
ಅಲ್ಲಿ ದೊಡ್ಡ ದೊಡ್ಡ ಊರಿದ.
ನೋಡ್ತೀನಿ.
ಹೆಚ್ಚ ಆಗತ್ತ ನಾಲ್ಕು.
ನಾನು ಮಾಡ್ಲೇನು?
ಯೂಟ್ಯೂಬ್ ಯಾಕ ಮಾಡ್ಕೋ.
ಅದೇ.
ಯಲಗೂರ್ ಗೋಶಾಲೆ, ವಿಜಯಪುರ ಜಿಲ್ಲಾ, ಈಗ ನಡಗುಂದ ತಾಲೂಕು ಆಗೈತಿ. ಮೊದಲು ಮುದ್ದೇಬಿಹಾಳ ಇತ್ತು. ಆಕಳುಗಳು ಅದು ಏನು ಕೊಡಂಗಿಲ್ಲ ಸಾಕಾಕ, ಅವರ ಸಾಕ್ತಾರು. ಒಳ್ಳೆ ತಳಿ, ಅವಕ್ ಮೇವು ಶೇಖರಣೆ.